ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಭಾನುಮತಿ ತನ್ನ ಮಗ ಬರ್ತಾನೆ, ತನ್ನ ಬಿಡಿಸ್ಕೊಂಡು ಹೋಗೇ ಹೋಗ್ತಾನೆ ಅಂತ ಫುಲ್ ಹೋಪ್ಸಲ್ಲಿದ್ದಾರೆ. ಖಂಡಿತ ನಾನು ಇವತ್ತು ಇದೇ ಕೊನೆ ದಿನ ನಾನು ಜೈಲಿಂದ ಆಚೆ ಬರ್ತೀನಿ ಅಂತ. ಅದಕ್ಕೆ ಸರಿಯಾಗಿ ಲಾಯರ್ ಹಾಗೆ ಮಗ ಇಬ್ಬರು ಕೂಡ ಬಂದಿದ್ದಾರೆ. ಲಾಯರ್ ಬಂದಿದ್ದು, ಮೇಡಮ್ ನಿಮ್ಮ ಮಗ ಬಂದಿದ್ರು, ನಿಮ್ಮನ್ನ ಬಿಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ನಾಳೆ ತೀರ್ಪಿದೆ, ಎಲ್ಲ ಎವಿಡೆನ್ಸ್ ಕೂಡ ನಿಮ್ಮ ವಿರುದ್ಧವಾಗಿದೆ, ಹೀಗೆ ನಿಮ್ಮನ್ನ ಬಿಡುಗಡೆ ಮಾಡೋಕ್ಕಾಗತ್ತಾ ಅಂತ ಹೇಳ್ತಿದ್ರೆ ನನ್ನ ಮಗ ಹೇಳಿದಾನೆ ಅಂದಮೇಲೆ ಖಂಡಿತ ಆಚೆ ಬಂದೇ ಬರ್ತೀನಿ, ನನ್ನ ಮಗ ಹೇಳ್ದಂಗೆ ಮಾಡಿ ಅಂತ ಹೇಳ್ತಿದ್ದಾರೆ. ನೀವು ಜಸ್ಟ್ ಪುಸ್ತಕದ ಹುಳು ಲಾಯರ್ ಅಷ್ಟೇ ಅನ್ಸುತ್ತೆ, ಸ್ವಲ್ಪ ಹೊರಗಡೆ ಬಂದು ನೋಡಿ, ನನ್ನಂಥವ್ರು ಸಹವಾಸ ಮಾಡಿ, ಆಗ ಗೊತ್ತಾಗುತ್ತೆ ಸತ್ಯನ ಸುಳ್ಳು ಅಂತ, ಸುಳ್ಳನ್ನ ಸತ್ಯ ಅಂತ ವಾದ ಮಾಡಿ ಒಪ್ಪಿಸುವಷ್ಟು ತಾಕತ್ತಿರಬೇಕು, ಆಗ ಮಾತ್ರ ಎಲ್ಲವೂ ಕೂಡ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ನಂತರ ಸರಿ ಆಯಿತು ಮೇಡಮ್, ನಿಮ್ಮ ಮಗನ ನೋಡಿದ ತಕ್ಷಣನೇ ಅನಿಸ್ತು ಏನೋ ಖಂಡಿತ ಮಾಡ್ತಾರೆ ಅಂತ ಅಂತ ಹೇಳ್ತಿದ್ದಾರೆ. ಫೈನಲಿ ಮಗನ್ ನೋಡಿ ಖುಷಿ ಆಗ್ತದೆ ಭಾನುಮತಿಗೆ. ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡು ಅಮ್ಮ, ನೀನು ಜೈಲಲ್ಲಿ ಇದ್ರೂ ಕೂಡ ನನಗೆ ಬರೋಕ್ಕಾಗಲಿಲ್ಲ, ನಿಂಗೆ ಗೊತ್ತದ ಅಲ್ವಾ ಹೊಸ ಪ್ರಾಬ್ಲಮ್ ಆಯಿತು, ಆದರೆ ಇವಾಗ ಬಂದೆ, ನೀನು ನನ್ನ ಪ್ರತಿದಿನ ನೋಡಬೇಕು ಅಂತ ಅನ್ನಿಸ್ತಿತ್ತು, ಖಂಡಿತ ನೀನು ಈ ಜೈಲಲ್ಲಿ ಇರುವುದನ್ನು ನನ್ನಿಂದ ನೋಡೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾನುಮತಿಯವರು, ಖಂಡಿತ ಮಗ್ನೆ, ನಾನೇ ತಾನೇ ನಿನ್ನ ಅಲ್ಲಿಟ್ಟಿದ್ದು, ಇಂಥ ಕೆಟ್ಟ ಜನ ಸವಾಸ ಬೇಡ ಅಂತ, ಖಂಡಿತ ನೀನೇನು ಯೋಚನೆ ಮಾಡಬೇಡ, ನನಗೆ ನಿನ್ನ ಬಗ್ಗೆ ಯಾವುದೇ ರೀತಿ ಬೇಜಾರಿಲ್ಲ, ಏನಾದರೂ ಇವತ್ತು ಬರ್ದೇ ಇದ್ದಿದ್ರೆ ಖಂಡಿತ ಬೇಜಾರಾಗ್ತಿತ್ತು, ನೀನು ಬಂದಿರೋದು ನನಗೆ ಆನೆ ಬಲ ಬಂದಾಗಿದೆ ಅಂತ ಹೇಳ್ತಾರೆ. ನಂತರ ನಾಳೆ ತೀರ್ಪಿದೆ, ಅದು ಹೇಗೆ ಬದಲಾಗುತ್ತೆ, ಏನು ಮಾಡ್ತು ಅಂತ ಹೇಳ್ತಿದ್ರೆ ನಾನು ಹೇಳೋ ಥರ ಮಾಡಿ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಖಂಡಿತ ಅಮ್ಮ ನಿನ್ನ ಬಿಡಿಸ್ಕೊಂಡು ಹೋಗೇ ಹೋಗ್ತೀನಿ ಅಂತ ಮಗ ಅಮ್ಮಂಗೆ ಭಾಷೆ ಕೊಡ್ತಾರೆ. ಫೈನಲಿ ನನ್ನ ಮಗ ಖಂಡಿತ ನನ್ನ ಬಿಡಿಸ್ಕೊಂಡು ಹೋಗ್ತಾನೆ ಅಂತ ಭಾನುಮತಿ ಅನ್ಕೊಂಡಿದ್ದಾರೆ. ನಂತರ ಈ ಕಡೆ ಜೂಗಮ್ಮ ಬಂದತೆ ಗೀತಾ ಹತ್ರ ತೀರ್ಪು ವಿರುದ್ಧವಾಗತ್ತೆ, ನಿಮಗೆ ಅಪಾಯ ಅನ್ನೋದು ಹಿಂದೆನೇ ಕಾದಿದೆ, ನೀವೇನು ಅನ್ಕೊಂಡ್ರು ಅದು ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅದರಿಂದ ಗೀತಾ ಕೂಡ ಪ್ಯಾನಿಕ್ ಆಗಿದ್ದಾಳೆ. ಹಾಗಾದ್ರೆ ಭಾನುಮತಿಗೆ ಶಿಕ್ಷೆ ಆಗಲ್ವಾ, ತೀರ್ಪು ನಮ್ಮ ವಿರುದ್ಧವಾಗಿ ಬರುತ್ತಾ ಅಂತ. ಆದ್ರೆ ವಿಜಯ್ ಮಾತ್ರ, ನೀನು ಸುಮ್ಮನೆ ಭಯ ಪಡ್ತಿದ್ಯಾ ಅಷ್ಟೇ, ಎಲ್ಲ ತೀರ್ಪು ಕೂಡ ನಮ್ಮ ಪರಾನೇ ಆಗುತ್ತೆ, ಯಾಕಂದ್ರೆ ಎಲ್ಲ ಸಾಕ್ಷಿಗಳು ಕೂಡ ಅವ್ರ ವಿರುದ್ಧವಾಗಿದೆ, ಯಾವುದೇ ಕಾರಣಕ್ಕೂ ಶಿಕ್ಷೆಯಿಂದ ತಪ್ಸೋಕ್ಕಾಗೋಲ್ಲ ಅಂತ ಹೇಳ್ತಾರೆ. ನಂತರ ಫೈನಲಿ ತೀರ್ಪಿನದನ್ನ ಬಂದೇ ಬಿಡ್ತು. ಆ ಕಡೆ ಪೊಲೀಸರು ಭಾನುಮತಿನ ಕರ್ಕೊಂಡು ಹೋಗ್ತಿದ್ರೆ, ಈ ಕಡೆ ಭಾನುಮತಿಯ ವಿರುದ್ಧ ತೀರ್ಪನ್ನ ಕೊಡಿಸೋದಕ್ಕೋಸ್ಕರ ಲಾಯರ್ ಸುಧಾರಾಣಿ, ವಿಜಿ, ಗೀತಾ ಎಲ್ಲರೂ ಕೂಡ ಹೊರಟಿದ್ದಾರೆ. ಖಂಡಿತ ಇವತ್ತು ಭಾನುಮತಿಗೆ ಶಿಕ್ಷೆ ಆಗೇ ಆಗುತ್ತೆ, ಅವಳು ತಪ್ಪು ಮಾಡಿರೋದಕ್ಕೆ ಶಿಕ್ಷೆ ಆಗ್ಲೇಬೇಕು ಅಂತಂದ್ರೆ ಗೀತಾ ನಿಜವಾಗ್ಲೂ ಶಿಕ್ಷೆ ಆಗತ್ತಾ ಅಂದಾಗ ಖಂಡಿತ ಶಿಕ್ಷೆ ಆಗತ್ತೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಮಗನ್ ನೋಡಿದ, ಯಾಕೆ ನಾನು ಬೇಜಾರಾಗ್ತಿದ್ಯಾ, ನಿಮ್ಮ ಅಮ್ಮನ ಬಗ್ಗೆ ಈ ರೀತಿ ಮಾತಾಡ್ತಿರೋದು ಅಂದಾಗ, ಇಲ್ಲಪ್ಪ ಯಾಕೆ ಬೇಜಾರು ಮಾಡ್ಕೊಳ್ಳಿ, ತಪ್ಪು ಮಾಡಿದ್ದಾರೆ ಅಂದಮೇಲೆ ಶಿಕ್ಷೆ ಆಗಲೇಬೇಕು, ಸುಳ್ಳು ಮೆರಿಬಹುದು, ಆದರೆ ಸತ್ಯಕ್ಕೆ ಎಂದೂ ಕೂಡ ಜಯ ಸಿಗೋದು.
ಒಳ್ಳೆಯವ್ರಿಗೆ ಯಾವತ್ತೂ ಕೂಡ ಒಳ್ಳೇದಾಗಲೇಬೇಕು, ಕೆಟ್ಟವ್ರಿಗೆ ಶಿಕ್ಷೆ ಆಗಲೇಬೇಕು. ಅಮ್ಮ ಅಂತ ಅನ್ಕೊಳ್ಳೋಕೆ ಅಸಹ್ಯ ಆಗುತ್ತೆ. ಖಂಡಿತ ನನಗೆ ಯಾವುದೇ ರೀತಿ ಬೇಜಾರಾಗ್ತಿಲ್ಲ, ಅವ್ರಿಗೆ ಶಿಕ್ಷೆ ಆದ್ರೇ ನನಗೆ ಖುಷಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಖಂಡಿತ ಶಿಕ್ಷೆ ಆಗೇ ಆಗುತ್ತೆ ಅವಳಿಗೆ, ಇವ ಶಿಕ್ಷೆ ಕೊಟ್ಟೆ ಕೊಡಿಸ್ತೀನಿ. ನಮಗೆ ಆ ಪ್ರಾಬ್ಲಮ್ ಅನ್ನೋದು ಅವಳು ಯಾವ ಜೈಲು ಹೋದ್ಲೋ ಅವತ್ತೇ ತೀರ್ ಹೋಯ್ತು. ಇನ್ನೇನೇ ಇದ್ರೂ ಕೂಡ ಅವಳು ತಪ್ಪು ಮಾಡಿರೋದಕ್ಕೆ ಜೈಲಿಂದ ಆಚೆ ಬರಬಾರ್ದು, ಆ ರೀತಿ ಶಿಕ್ಷೆ ಕೊಡಿಸ್ಬೇಕು ಅಂದಾಗ ಖಂಡಿತ ದೊಡ್ಡಮ್ಮ ನೀವು ಕೊಡಿಸೇ ಕೊಡಿಸ್ತೀರಾ ಅಂತ ಹೇಳ್ತಾರೆ. ಖಂಡಿತ ಖುಷಿ ಸುದ್ದಿನ ತಗೊಂಡ್ ಬನ್ನಿ ಅಂತ ಶೇಖರ್ ಹಾಗೆ ಚಂದ್ರಿಕಾ ಹೇಳಿ ಕಳಿಸ್ತಾರೆ. ನಂತರ ಎಲ್ಲರೂ ಕೂಡ ಕೋರ್ಟಿಗೆ ಬಂದಿದ್ದಾರೆ. ಈ ಕಡೆ ಭಾನುಮತಿನ ಕೋರ್ಟ್ಗೆ ಕರ್ಕೊಂಡು ಬಂದಿದ್ದಾರೆ. ನಂತರ ತುಂಬ ಮರಿಬೇಡ, ಇವತ್ತು ಖಂಡಿತ ನಿಂಗೆ ಶಿಕ್ಷೆ ಆಗುತ್ತೆ ಅಂತ ವಿಜಿ ಸುಧಾರಾಣಿಯವರು ಎಲ್ಲ ಹೇಳ್ತಾ ಇದ್ರೆ, ಈ ಕಡೆ ಕಿರಣ್ ಅಂತ ಹೇಳಿ ಭಾನುಮತಿ ಕರೀತಿದ್ದಾಗೆ ದಯವಿಟ್ಟು ನನ್ನ ಮಗ ಅಂತ ಕರಿಬೇಡ, ನಿನ್ನ ಮಗ ಅಂತ ಕರೆದ್ರೆ ಅಸಹ್ಯ ಆಗತ್ತೆ. ಒಂದು ಮಾತು ಕೇಳ, ಯಾಕೆ ನನಗೆ ಜನ್ಮ ಕೊಟ್ಟೆ? ನೀನಂಥ ಪಾಪಿ ಮ ಅಮ್ಮಂಗೆ ನಾನು ಯಾಕೆ ಮಗನಾಗಿ ಹುಟ್ಟಿದೆ? ಎಂಥ ಕರ್ಮ ಮಾಡಿದ್ದೇನೋ ನಾನು ನಿನ್ನಂಥ ಪಾಪಿ ಅಮ್ಮಂಗೆ ಮಗನಾಗಿ ಹುಟ್ಟೋದಕ್ಕೆ ಅಂತ ಹೇಳ್ತಿದ್ದಾನೆ. ಫೈನಲಿ ಅವ್ರ ಹತ್ರ ಸ್ಟ್ರಾಂಗ್ ಎವಿಡೆನ್ಸ್ ಇದೆ. ಆದರೆ ಇಲ್ಲಿ ಕಿರಣ್ ಯಾವುದೋ ಒಂದು ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿದ್ದಾನೆ. ಫೈನಲಿ ಭಾನುಮತಿ ರಿಲೀಸ್ ಆಗೋದು ಶತಸಿದ್ಧವಾಗಿದೆ. ಕಟುಕಟೆ ಮೇಲೆ ನಿಂತಿರೋ ಭಾನುಮತಿಗೆ ಸುಧಾರಾಣಿಯವರು ಶಿಕ್ಷೆ ಕೊಡುವುದರಲ್ಲಿ ಸೋಲನ್ನು ಅನುಭವಿಸಬೇಕಾಗಿದೆ. ಫೈನಲಿ ಭಾನುಮತಿನ ಹೇಗೆ ಕಿರಣ್ ಹೊರಗಡೆ ಕರ್ಕೊಂಡು ಬಂದ? ಫೈನಲಿ ಅವನ ಮುಖವಾಡ ರಿವೀಲ್ ಆಯ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಮರಿಬೇಡಿ.